ವಚನ ಸಾಹಿತ್ಯದ ವಚನ ಗಂಗೋತ್ರಿಯ ಆದ್ಯ ಪುರುಷ ಅಂಥೇಳಿ ಕರೆಸಿಕೊಳ್ತಾರೆ. ಅಂಥ ದೇವರ ದಾಸಿಮಾರ್ಯ ಆ ಕುರಿತು ಇವತ್ತು ಚರಿತ್ರೆ ಬರ್ತದೆ. ಎಂಥ ವಿಶಿಷ್ಟವಾದ ಶರಣ ತನ್ನ ನಡತೆಯ ಮೂಲಕ, ತನ್ನ ಸೌಜನ್ಯಶೀಲ ಬದುಕಿನ ಮೂಲಕ ಶರಣ ಸಂಕುಲದೊಳಗ ಯಾವ ರೀತಿಯೊಳಗ ತಮ್ಮ ವ್ಯಕ್ತಿತ್ವವನ್ನು ಪಡಿ ಮೂಡಿಸ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಇವತ್ತು ಕಾಣ್ತೀವಿ. ಅಂಥ ದೇವರ ದಾಸಿಮಾರ್ಯರು ಒಂದ ಅವರ ವಿಚಾರವನ್ನು ಕುರಿತು ನಿಮಗೊಂದು ಮಾತು ಹೇಳಬೇಕು. ಯಾರೋ ಒಬ್ಬರು ದೇವರನ್ನು ಕುರಿತು ತಪಸ್ಸು ಮಾಡ್ತಿದ್ದಂತ. ದೇವರನ್ನು ಕುರಿತು ತಪಸ್ಸು ಮಾಡುವಾಗ ಕೆಲವು ದಿವಸಗಳಾದ ಮೇಲೆ, ಕೆಲವು ತಿಂಗಳಾದ ಮೇಲೆ ದೇವರು ಪ್ರತ್ಯಕ್ಷ ಆದತ್ತ. ಪ್ರತ್ಯಕ್ಷ ಆಗಿ ಕೇಳಿದ, ಏನು ಬೇಕು ನಿನಗ? ಏನು ಬೇಕಂದ ಕೂಡಲೇ ಇವನಿಗೆ ಏನು ಕೇಳಬೇಕು ಅನ್ನೋದು ಮರ್ತು ಹೋಗಿತ್ತು. ಏನು ಬೇಕು ನಿಮ್ಗಂತ ಕೇಳಿದ ಕೂಡಲೇ ಅವಾಗ ಏನು ಕೇಳಬೇಕು ಅನ್ಕೊಂತಾನೆ ಸುಮ್ಮನೆ ಕುಂತ. ಅವಾಗ ಪರಮಾತ್ಮನ ಕೇಳಿದ, ನಿನಗೆ ನೆನಪಾಗುವಾತ್ಕಂತತಿ, ನೀನು ತಪಸ್ಸು ಮಾಡಿದಿ, ನಿನಗೊಂದು ದೊಡ್ಡ ಆನಿ ಕೊಡ್ತೀನಿ, ತಗೊಂಡು ಹೋಗು ತಂದವು. ಅವಂದ ಆನಿ ತಗೊಂಡು ಹೋಗಿ ಎಲ್ಲಿ ಕಟ್ಲಿ? ಮನ್ಯಾಗ ಆಡು ಕಟ್ಟಾಕ ಜಾಗಿಲ್ಲ. ಆನಿ ಸಾಕುವುದಂದ್ರೆ ಏನ್ರಿ ಹುಡುಗಾಟಿಗೇನ್ರಿ? ಆನಿ ತರ್ಬೋದು, ಆನಿ ಹೊಟ್ಟಿಗೆ ಹಾಕೋರು ಯಾರು? ಇದು ಸಮಸ್ಯೆ ಇಲ್ಲ. ಆನಿ ತಗೊಂಡು ಏನು ಮಾಡಲಿ? ಬೇಡ, ನನಗೆ ಸಾಕಾಗುವುದಿಲ್ಲ. ಆನೆಯನ್ನು ಸಾಕುವುದು ಸಲುವುದು ಅಂತಂದ್ರೆ ಮನ್ಯಾಗ ಒಂದು ಎರಡು ಎಮ್ಮೆಗಳಿದ್ರೆ ಎಲ್ಲಿ ತರುನು ಮೇವು ಅನ್ನುವ ಅಂಥ ಪರಿಸ್ಥಿತಿ ಒಳಗೆ ಆನಿಗೆ ಎಲ್ಲಿಂದ ತಂದು ಹಾಕಕ್ಕಾಗ್ತತಿ? ಆನಿ ಬೇಡ ಅಂತಂದವು. ಅವಾಗ ದೇವರಂದ, ನಿನಗೆ ಭಾಳಷ್ಟು ಸಾವಿರಾರು ಕೋಟಿ ಸಂಪತ್ತನ್ನು ದುಡ್ಡನ್ನು ಕೊಡ್ತೀನಿ ತಗೋ ಅಂತಂದವು. ಅವಂದ ಬ್ಯಾಡ ಅಂದವು. ಸಾವಿರಾರು ಕೋಟಿ ಅಲ್ಲ, ಬರೇ ಒಂದು ಇಂತಿಷ್ಟು ಲಕ್ಷದ ಮ್ಯಾಲೆ ರೊಕ್ಕ ಇತ್ತಂದ್ರೆ, ಇಂತಿಷ್ಟು ವ್ಯವಸ್ಥೆ ಮ್ಯಾಲೆ ದುಡ್ಡು ಇತ್ತಂದ್ರೆ ಮತ್ತೆ ಅದನ್ನು ಚೆಕ್ ಮಾಡಕ್ಕೆ, ಮನೆಯೊಳಗೆ ಶೋಧ ಮಾಡಕ್ಕೆ ಅಧಿಕಾರಿಗಳು ಬಂದು ಮನ್ಯಾಗ ಹೋಗ್ಕೊಂಡು ಕುಂದಿರ್ತಾರೋ, ಮನ್ಯಾಗ ಕೂತವನು ಓದ್ ಜೈಲ್ನ್ಯಾಗ ಓದ್ ಒಗಿತಾರೋ, ಆ ರೊಕ್ಕ ಏನು ಬ್ಯಾಡ ನನಗಂದವು. ಮತ್ತೇನು ಬೇಕು? ಏನು ಕೇಳಿದ್ರು ಬೇಡ ಬೇಡ ಅಂತೀಯಲ್ಲ, ನಿನಗೆ ಬೇಕರೆ ಏನು? ಏನು ಬೇಕು ಅಂತ ಕೇಳಿದ ಕೂಡಲೇ ಅವಾಗ ಹೇಳ್ತಾನೆ, ಕರಿಯ ನಿತ್ತಡೆ ವಲ್ಲೆ, ಶಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮನ್ನೇ ಇತ್ತೆ ರಾಮನಾಥ ಅಂತಕ್ಕಂಥ ಮಾತನ್ನ ದೇವರ ದಾಶಿಮಾರೆ ಶರಣ ಹೇಳ್ತಾನೆ. ಏನು? ಯಾವುದೂ ಬೇಡ, ಏನು ಬೇಕು? ನಿಮ್ಮ ಶರಣರ ಸುಳ್ನುಡಿ, ಮಹಾತ್ಮರ ಅನುಭಾವಿಗಳ ಪವಿತ್ರವಾದಂಥ ವಿಶೇಷವಾದ ಸಂದೇಶವನ್ನು ನೀಡುವಂಥ ಅನುಭವಪರ ಚಿಂತನ ನುಡಿಗಳನ್ನು, ವಚನಗಳನ್ನು ನನ್ನ ಪಾಲಿಗೆ ನೀಡಿದರೆ ಸಾಕು, ನಿಮ್ಮನ್ನಿತ್ತೆ ಅಕಸ್ಮಾತ್ ಯಾರು ನನಗೆ ಇವನು ಕೊಡ್ತಾರ ಅಂತಂದ್ರೆ, ನೀ ನನ್ನ ಕೈಯಾಗಿದ್ದೆ ಅಂದ್ರೆ ಅವ್ರಿಗೆ ನಿನ್ನ ಕೊಡ್ತೀನಿ, ನನಗೆ ಅವು ಭಾಳ ಮುಖ್ಯ, ನೀನು ಮುಖ್ಯ ಅಲ್ಲ ಅಂತ ಹೇಳ್ತಾನೆ ದೇವರ ದಾಸಿಮಾರ್ಯ. ನೀ ದೇವರಿರ್ಬೋದು ಖರೆ, ಆದ್ರೆ ನೀ ನನಗೆ ಮುಖ್ಯ ಅಲ್ಲ, ಮಹಾತ್ಮರ ಅನುಭವದ ನುಡಿಗಳು ನನಗೆ ಮುಖ್ಯ ಅಂತಿಕೊಂಡು ಹೇಳಿ ದೇವರ ದಾಸಿಮಾರ್ಯ ಕೇಳ್ತಾನಲ್ಲ. ಅಂಥ ದೇವರ ದಾಸಿಮಾರ್ಯ ಸಾಮಾನ್ಯ ಶರಣನಾಗಿದ್ದಿಲ್ಲ ಆತ. ನೋಡ್ರಿ, ಮುದೇನೂರು ದೇವರ ದಾಸಿಮಾರ್ಯನ ಊರು, ಕಲಬುರಗಿ ಜಿಲ್ಲೆ ಅಂತ ಈಕೊಂಡು ಹೇಳ್ತಾರೆ. ಅಂಥ ಮುದೇನೂರಿನೊಳಗೆ ಹುಟ್ಟಿರ್ತಕ್ಕಂಥ ದೇವರ ದಾಸಿಮಾರ್ಯ ಆತನಿಗೆ ಎಂಥ ಒಂದು ವಿಶೇಷವಾದಂಥ ವ್ಯವಸ್ಥೆ ಇತ್ತು. ಹೇಗಿದ್ದ ದೇವರ ದಾಸಿಮಾರ್ಯ ಯಾರು? ಅವನ ಜೊತೆಗೆ ಶಂಕರ ದಾಸಿಮಯ್ಯ ಅಂತ ಬರ್ತಾನೆ. ಅವನ ಕುರಿತು ಭೀಮಕವಿ ಪುರಾಣದೊಳಗೆ ಬರೀತಾರೆ. ಚಂದ್ರಗುಂಡ ಶಿವಾಚಾರ್ಯರ ಕೃಪೆಯಿಂದ ಆತ ಸಂಸ್ಕಾರವನ್ನು ಪಡೆದು ದೇವರ ದಾಸಿಮಾರ್ಯ ಅದ್ಭುತವಾದಂಥ ಆಧ್ಯಾತ್ಮ ಸಾಧನೆಯನ್ನು ಮುಂದುವರಿಸ್ತಾನೆ. ಆತನ ಹಾದಿ ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಅವನಿಗೆ ಕನ್ಯೆಯನ್ನು ಶೋಧಿಸಿ ಮದುವೆಯನ್ನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ. ದೇವರ ದಾಸಿಮಾರ್ಯನ ಸಾತ್ವಿಕ ಬದುಕು, ಆತನ ಸಾತ್ವಿಕ ಚಿಂತನೆ, ಆಧ್ಯಾತ್ಮ ಪ್ರೇಮವನ್ನು ನೋಡಿದಂಥವರು ಯಾರವನಿಗೆ ಕನ್ಯಾ ಕೊಡಕ್ಕೆ ಒಲ್ಲೆಂತಾರಿ, ನಾವು ಕೊಡ್ತೀವಿ ನೀವು ಕೊಡ್ತೀವಂತ ಎಲ್ಲರೂ ಆತನಿಗೆ ಕನ್ಯಾ ಕೊಡೋದಕ್ಕೆ ತಯಾರಾಕ್ಕಾರ. ಆದರೆ ದೇವರ ದಾಸಿಮಾರ್ಯ ಅಂದ, ನಾನೊಂದಿಷ್ಟು ಕನ್ಯೆಯನ್ನು ಶೋಧಿಸಿ ಪರಿಶೀಲಿಸಿ ಮದುವೆ ಆಗಬೇಕು, ತಿಳಿದು ವಿಚಾರ ಮಾಡಿ ಮದುವೆ ಆಗ್ತೀನಿ ಅಂತ ಹೇಳಿದ. ನೋಡ್ರಿ, ಭಾಳ ಮಂದಿ ನೀವು ಕನ್ಯಾ ನೋಡಕ್ಕೆ ಹೊಕ್ಕಿರಿ. ಕನ್ಯಾ ಹೆಂಗೆ ನೋಡಬೇಕು, ಏನು ನೋಡಬೇಕು? ಕೆಲವು ಮಂದಿ ಅಂತಾರೆ, ನಿಮ್ಕಿಂತ ಶಾನ್ಯಾರದೇವಲ್ರಿ ನಾವು. ಏನು ನೋಡಬೇಕು, ಹೆಂಗೆ ಮಾತಾಡಬೇಕು, ಯಾರ ಕಡೆ ಹಚ್ಚಿ ಹೇಳಬೇಕು, ಗೊತ್ತಾಗಲಾರ್ದಂಗೆ ಹೆಂಗೆ ವ್ಯವಹಾರ ಮುಗಿಸ್ಬೇಕು, ನಿಮಗೇಟು ತಿಳಿದೈತ್ರಿ ಸ್ವಾಮಿಗಳ, ಮುಂಜಾನೆಯಿಂದ ಸಂಜೆ ತನಕ ಅದ್ರಾಗ ಇರ್ತೀವಿ. ಅಂದ್ರೆ ಕನ್ಯಾ ಏನು ನೋಡಬೇಕು? ಭಾಳಷ್ಟು ಸಲ ಕನ್ಯಾ ನೋಡುವ ಹೊತ್ತಿನೊಳಗೆ ಮದುವೆ ಆಗೋ ಹುಡುಗ ಏನು ನೋಡ್ತಿರ್ತಾನ್ರಿ? ಏನು ನೋಡ್ತಿರ್ತಾನೆ? ಹುಡುಗಿ ಚಂದ ಇರಬೇಕು, ಅಟ್ಟಾದ್ರೆ ಮುಗಿತ್ರ ಅವನ ದಗದ, ಉಳ್ದದ್ದೇನೂ ಇಲ್ಲ. ಹುಡುಗಿ ಚಂದಿದ್ರೆ ಸಾಕು, ಅದು ಒಂದೇ. ಆದ್ರೆ ತಾಯಿ ಏನು ನೋಡ್ತಿರ್ತಾಳ? ತಾಯಿ ಅದಕ್ಕೆ ಹುಡುಗನ ತಾಯಿ ಏನು ನೋಡ್ತಿರ್ತಾಳ ಆ ಕನ್ಯಾದೊಳಗೆ? ಆ ಹುಡುಗಿ ನಮ್ಗೆ ಸಂಬಂಧದಾಗಿರ್ಬೇಕು, ನಮಗೆ ಕಳವಳ್ಳಿ ಆಗಿರ್ಬೇಕು. ಆ ಆಮೇಲೆ ಹುಡುಗಿ ಅವ್ವ ಅಪ್ಪ ಇಬ್ಬರು ಅದನ್ನು ನೋಡ್ತಿರ್ತಾರೆ. ಇನ್ನು ಉಳ್ಕಿದವರು ಮದುವೆಗೆ ಬರೋರು ಅಡುಗೆ ಏನು ಮಾಡಿಸ್ತಾರ?
ಹಿಂಗೆ ನೋಡ್ತಿರ್ತಾರೆ. ಆದರೆ ದೇವರ ದಾಶಿಮಾರ್ಯ ಏನು ನೋಡ್ತಾನೆ ಅಂತಂದ್ರೆ, ಒಂದು ಮಾತು ಹೇಳ್ದ. ಅಲ್ಲಿ ಕನ್ಯೆಯನ್ನು ನೋಡಕ್ ಹೋಗಿರ್ತಾರೆ. ಏನು ಎಲ್ಲರಿಗೂ ಪಸಂದ್ ಬಂತು. ದೇವರ ದಾಶಿಮಾರ್ಯ ಉಳಿದದ್ದೇನು ಕೇಳಲಿಲ್ಲ. ನನ್ನದೊಂದು ನೇಮವಿದೆ, ನನ್ನದೊಂದು ಮಾತಿದೆ, ಆ ಮಾತನ್ನು ಯಾರು ತಿಳಿದು ಮಾಡ್ತಾರೆ ಅವರನ್ನು ನಾನು ಒಲಿಸ್ ಒಲಿಸ್ತೀನಿ, ನಾನು ಅವರನ್ನು ಮದುವೆ ಆಗ್ತೀನಿ, ವರಿಸ್ತೀನಿ ಅಂತ ಹೇಳಿ ದೇವರ ದಾಶಿಮಾರ ಹೇಳ್ತಾನೆ. ಹೇಳಿದ ತಕ್ಷಣ ಏನದು? ದೇವರ ದಾಶಿಮಾರ್ಯ ಒಂದು ಷರತ್ತಿಡ್ತಾನೆ. ಏನು? ನೀರು ಹಾಕಲಾರ್ದ ಅನ್ನ ಮಾಡಬೇಕು. ಒಂದೇ, ಉಳಿದದ್ದೇನೂ ಇಲ್ಲ. ನೀರು ಹಾಕಲಾರ್ದ ಅನ್ನ ಮಾಡಬೇಕು. ಮಾಡ್ತೀರಿ? ಏನ್ರಿ ಹಾಲು ಹಾಕಿ ಮಾಡ್ರಿ ಆತ, ಅದ್ರಾಗ ಏನೈತಿ? ಹೌದಿಲ್ರಿ? ನೀರು ಹಾಕಬೇಡ ಅಂದ್ರೆ ಹಾಲು ಹಾಕಿರ ಆತು. ಹಾಲು ಅಲ್ಲ, ನೀರು ಅಲ್ಲ, ನೀರನ್ನು ಹಾಕಲಾರ್ದೆ ಅನ್ನ ಮಾಡಬೇಕು ಅಂತಂದಾಗ ಆ ಹುಡುಗಿ, ಮದುವೆಯಾಗುವಂಥ ಆ ಹುಡುಗಿ ಒಪ್ತಾಳೆ, ನಾನು ಮಾಡ್ತೀನಿ ಅಂದ್ರೆ ಆಕೆ. ಏನು ಹೆಂಗೆ ಅನ್ನ ಮಾಡೋದು ನೀರು ಹಾಕ್ಲಾರ್ದ? ಮನೆಯವರಿಗೆಲ್ಲ ಗಾಬರಿ ಆತ್, ನೀರು ಹಾಕ್ಲಾರ್ದ ಅನ್ನ ಹೆಂಗೆ ಮಾಡ್ತೀವ ಹೇಳಿದ ಕೂಡಲೇ ನೀವು ಹ್ಞೂ ಅಂದು ಮಾಡ್ತೀನಿ ಬಿಡ್ರಿ, ಏನು ದೊಡ್ಡದು ಅಂತ ಹೇಳಿ. ಆಗಿಂದಾಗ ಮನೆಗೊಬ್ಬರನ್ನು ಜಂಗಮರನ್ನ ಬರಮಾಡಿಕೊಂಡ್ರು. ಜಂಗಮರನ್ನ ಬರಮಾಡಿಕೊಂಡು ಅವರ ಪೂಜೆಯನ್ನು ಮುಗಿದ ತಕ್ಷಣ ಆ ಹೆಣ್ಮಗಳು ಅವರ ಪಾದ ಪೂಜೆಯನ್ನು ಮಾಡ್ಕೋತಾಳೆ. ಪಾದ ಪೂಜೆಯನ್ನು ಮಾಡಿ ಪಾದೋದಕವನ್ನು ತಯಾರು ಮಾಡಿ ಪಾದೋದಕವನ್ನು ತೆಗೆದುಕೊಂಡು ಪಾದೋದಕವನ್ನು ಹಾಕಿ ಅನ್ನವನ್ನು ಮಾಡ್ತಾಳೆ. ಅದು ಅನ್ನ ಆಗಲಿಲ್ಲ, ಪ್ರಸಾದ ಆಯಿತು ಅಂತಿರ್ತಾರೆ ನೋಡ್ರಿ. ತಲಿ ಬೇಕ್ರಿ ಇಂಥವಕ್ಕೆಲ್ಲ, ತಲಿ ಬೇಕು. ಮತ್ತು ಇರುದಿಲ್ಲನ್ರಿ? ಇರ್ತಾವ, ತಲೆ ಮ್ಯಾಲ ಕೂದ್ಲಿರ್ತಾವ. ಇನ್ನು ಭಾಳ ಮಂದಿ ತಲೆ ಎದಕ್ಕಂತೇಳಿ ಅಂತಂದ್ರೆ ಟೊಪ್ಪಿಗೆ ಇಡಾಕ ಒಂದು ಜಾಗ ತಿಳ್ಕೊಂಬಿಟ್ಟಿರ್ತಾರೆ ಅದನ್ನು. ಟೊಪ್ಪಿಗೆ ಅಲ್ಲೇ ಇಲ್ಲಿ ಇಟ್ರೆ ಹೊಲಸಾಕೈತೆ ಅಂತ ಹೇಳಿ ತಲೆ ಮೇಲೆ ಇಟ್ಕೊಳಕ್ಕೆ ಒಂದು ಜಾಗ ತಿಳ್ಕೊಂಡಿರ್ತಾರೆ. ಏನ್ರಿ ತಲಿ ಬುದ್ಧಿವಂತಿಕೆ ಏನಿದೆ, ಯಾವಾಗ ಗುರುಜಂಗಮರ ಪಾದೋದಕವನ್ನು ಪಡೆದು ಅದನ್ನು ಹಾಕಿ ತಯಾರು ಮಾಡಿದಳಲ್ಲ, ಆಕೆ ಕೇವಲ ಅನ್ನವನ್ನು ಮಾಡಲಿಲ್ಲ, ಒಂದು ಪರಂಪರೆ, ಒಂದು ಧಾರ್ಮಿಕ ವ್ಯವಸ್ಥೆಯ ಪ್ರಕಾರ ಪ್ರಸಾದವನ್ನೇ ಸನ್ನದ್ಧಗೊಳಿಸ್ತಾಳೆ. ದೇವರ ದಾಶಿಮಾರ್ಯ ಅಂದ, ನನ್ನ ಕೈ ಹಿಡಿಯುವ ಯೋಗ್ಯತೆ ಇವಳಿಗೆ ಮಾತ್ರ ಇದೆ ಅನ್ನೋದನ್ನು ಆತ ಒಪ್ಪಿಕೊಂಡು ಆಕೆಯನ್ನು ಒಪ್ಪುತ್ತಾನೆ, ವರಿಸ್ತಾನೆ, ಮದುವೆಯಾಗ್ತದೆ. ಆಕೆಯ ಹೆಸರು ದುಗ್ಗಳೆ.
ಹೆಸರು ದುಗ್ಗಳೆ. ನೋಡ್ರಿ, ದಾಸಿಮಯ್ಯ ದುಗ್ಗಳೆ ಹೆಸರುಗಳು. ಇಷ್ಟು ಒತ್ತಕ್ಷರ ದುಗ್ಗಳೆ. ಈ ಇಷ್ಟು ಒತ್ತಕ್ಷರ ಹಿಂಗೆಲ್ಲ ಅಂದು ಮಾಡಿ ತ್ರಾಸ ಮಾಡ್ಕೊಳ್ಳೋದಿಲ್ರಿ. ಎಲ್ಲ ಅಗ್ದಿ ಸಂಕ್ಷಿಪ್ತ ಆಗಿರ್ಬೇಕು, ಎರಡು ಅಕ್ಷರದಾಗ ಇರ್ಬೇಕು. ಹೆಸರು ಸಣ್ಣ ಇರ್ಬೇಕ್ರಿ. ಮೊದಲ ಭಾಳ ದೊಡ್ಡ ಹೆಸರು ಹಿಂಗೆಲ್ಲ ಇಡ್ತಿದ್ರು, ಈಗ ಹಂಗಿಲ್ಲ, ಎರಡು ಅಕ್ಷರದಾಗ. ಮೊನ್ನೆ ನಾ ಇದನ್ನು ಹೇಳಾಕತ್ತಿದ್, ನೀವು ಒಬ್ಬ ಬಂದ, ನೀವು ಇನ್ನೂ ಭಾಳ ದೂರದಿರಿ ಸ್ವಾಮಿಗಳಂದವು. ಎರಡು ಇಲ್ಲಿ ಒಂದೊಂದ ಒಂದೊಂದು ಅಕ್ಷರ ಜೆ ಜಿ ಹಿಂಗೆ ಕೊಟ್ಟೇನ್ರಿ ಒಂದು, ಆದ್ರೆ ಮುಗಿದು ಹೋತು. ನಾ ಅಂದೆ ಜೆಕ್ಕಿಂತಲೂ ಜಿ ಪಾಡತ್ ಹೇಳಿ ನಾನು. ಯಾಕ ಹೇಳಿದ್ದಕ್ಕೆಲ್ಲ ಜಿ, ಹೇಳಿದಕ್ಕೆಲ್ಲ ಜಿ ಅನ್ಕೊಂತ ಹೋಗ್ಬಿಟ್ರೆ ಮುಗಿದು ಹೋಗ್ಬಿಡ್ತತಿ. ಈ ರೀತಿಯೊಳಗ ದುಗ್ಗಳೆ ದಾಶಿಮಾರ್ಯರು ಎಂಥ ದಾಂಪತ್ಯ ಬದುಕನ್ನ ಬದುಕ್ತಾರೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ.